Janarakshaka ಪತ್ರಿಕೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ನಮ್ಮ ಬೆಂಗಳೂರಿನ ಪೊಲೀಸ್ ಇಲಾಖೆಯು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಜನಸಾಮಾನ್ಯರ ಪರವಾಗಿ ಕಾನೂನಿನ ಅರಿವುಗಳು ಮೂಡಿಸುವ ಬಗ್ಗೆ ಆಗಲಿ, ಇಲಾಖೆ ಯಾವ ರೀತಿ ನಾಗರಿಕರನ್ನು ಮತ್ತು ಇವರನ್ನು ಯಾವ ರೀತಿ ಎಚ್ಚೆತ್ತುಕೊಳ್ಳಬೇಕು, ಅಪರಾಧಿಗಳನ್ನು ಯಾವ ರೀತಿ ಆಗುವ ಮುಂಚೆ ತಡೆಯಬೇಕು ಅಂತ ಈ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಗಳನ್ನ ನಮ್ಮ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ನಿನ ನಮ್ಮ ಪೊಲೀಸರು ಒಂದು ಕಾನೂನಿನ ಅರಿವು ಅಂತ ಒಂದು ಅರಿವನ್ನು ಮೂಡಿಸ್ತಾ ಇದ್ದಾರೆ. ಬಾರ್ ಮಾಲೀಕರಾಗಿರ್ಬೋದು, ಹೋಟೆಲ್ ಮಾಲೀಕರಾಗಿರ್ಬೋದು, ಇನ್ನು ಬೇರೆ ಅಂಗಡಿ ಮುಗ್ಗಟ್ಟುಗಳೆಲ್ಲ ಮಾಲೀಕರಾಗಿರ್ಬೋದು, ಯಾರ್ಯಾರಿಂದನೋ ಎಲ್ಲೆಲ್ಲಿಂದನೋ ನಮ್ಮ ಬೆಂಗಳೂರಿಗೆ ಬರ್ತಾರೆ, ನೆಲೆಸ್ತಾರೆ. ಆದರೆ ಅವರ ಪೂರ್ವಾಪರ ಇದು ಯಾರಿಗೂ ಗೊತ್ತಿರಲ್ಲ. ಆ ರೀತಿ ಕೆಲವರು ಕೆಲಸಕ್ಕೆ ಅಂತ ಬರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಪ್ರಕರಣಗಳಲ್ಲಿ ಸಿಲುಕಿ ಹಾಕ್ಕೊತಾರೆ. ಆ ಥರ ಕೆಲವು ಪ್ರಕರಣಗಳು ನಡೀಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಜನ ಪರವಾಗಿ ನಮ್ಮ ಈ ಪೊಲೀಸ್ ಇಲಾಖೆಯು ಯಾವ ರೀತಿ ಕೆಲಸ ಮಾಡುತ್ತಿದೆ ಅಂತ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ವೀಕ್ಷಕರು ನೋಡಬಹುದು. ವೀಕ್ಷಕರೇ ನೋಡಿ, ಮಾಹಿತಿ ಸಂರಕ್ಷಣಾ ಹಕ್ಕು ಅಂತ ಒಂದಿದೆ. ಅದೇ ರೀತಿ ನಗರ ಸಂದರ್ಶಕರ ಮಾಹಿತಿ ಮತ್ತು ದಾಖಲೆ ನಿರ್ವಹಣಾ ಸಂಸ್ಥೆಯು ಅಂದರೆ CVIRMS ಅಂತ ಒಂದು ಸಂಸ್ಥೆ, ಈ ಪೊಲೀಸ್ ಇಲಾಖೆ ಈ ಒಂದು ಸಂಸ್ಥೆಯಿಂದ ಈ ಒಂದು ಕಾರ್ಯಕ್ರಮಗಳನ್ನ ನಡೆಸ್ಕೊಂಬರ್ತಾ ಇರುತ್ತೆ. ಈ ಒಂದು ಅದೇ ರೀತಿ ಈ ನಮ್ಮ ಮಾರತ್ಹಳ್ಳಿ ಅಲ್ಲಿ ಒಂದು PGಯಲ್ಲಿ ಕೊಲೆ ನಡೆದಿರೋ ಬಗ್ಗೆ ಈ ನಮ್ಮ ಜನಸಾಮಾನ್ಯರಿಗೆ, ನಮ್ಮ ವೀಕ್ಷಕರಿಗೆ ಗೊತ್ತೇ ಇರುತ್ತೆ. ಆ ಒಂದು ಇದರ ಪ್ರಕಾರ ಎಚ್ಚೆತ್ತುಕೊಂಡ ನಮ್ಮ ಈ ರಾಮಮೂರ್ತಿ ನಗರ ಪೊಲೀಸರು ಈ ರೀತಿ ಯಾವುದೇ ಒಂದು ಆಗಬಾರ್ದು ಅಂತ ಇವತ್ತು PG ಮಾಲೀಕರನ್ನ, ಹೋಟೆಲ್ ಮಾಲೀಕರನ್ನ, ಬಾರ್ ಮಾಲೀಕರನ್ನ, ಇನ್ನು ಸುಮಾರು ಅಂಗಡಿ ಮುಗ್ಗಟ್ಟುಗಳ ಮಾಲೀಕರನ್ನ ಕರೆಸಿ ಈ ಒಂದು ಅರಿವು ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ನಮ್ಮ ಇನ್ಸ್ಪೆಕ್ಟರ್ ಆದಂತಹ ಮುತ್ತುರಾಜು H ಅಂತ ಇನ್ಸ್ಪೆಕ್ಟರ್ ಅವರ ಮುಖಂಡತ್ವದಲ್ಲಿ ಈ ಒಂದು ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ದಾರೆ ಏನು ಅನ್ನೋದು ತಾವು ನೋಡಬಹುದು ವೀಕ್ಷಕರೇ. ಇದು ಹೊಲ ಪ್ರಾಂಗಣ. ಈಗ ಒಂದು ಸಭೆ ನಡೀತಾ ಇದೆ. ಆ ಸಭೆಗೆ ಯಾರ್ಯಾರು ಬಂದಿದ್ದಾರೆ ಅಂತ ತಾವು ನೋಡಬಹುದು.
ಅವ್ರು ಹೇಳ್ರಿ
ಸರ್,
ಹೇಳ್ರಿ ಒಂದ್ಸಲಿ.
ಅವ್ರು ಎಲ್ಲಿ ಕೆಲಸ ಮಾಡೋದು ಗೊತ್ತಾಯ್ತು, ಚೆನ್ನಾಗಿರ್ತದೆ ಸರ್. ಅವ್ರ ಆಧಾರ್ ಕಾರ್ಡ್ ಓಕೆ, ಬಟ್ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಕೂಡ ಅಪ್ಡೇಟ್ ಮಾಡಬೇಕು.
ಸರ್, ಎಲ್ಲಿ ಕೆಲಸ ಮಾಡ್ತಾ ಇರೋದಲ್ಲ, ಆ ವ್ಯಕ್ತಿ ನಿಮ್ಮಲ್ಲಿ ಇದ್ದಾನೆ ಅಂತ ಅಷ್ಟು ಅಪ್ಲೋಡ್ ಮಾಡ್ತೀವಿ
ಸರ್, ನಮ್ಮಲ್ಲೇ ಇದೆ ಸರ್. ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತಲ್ಲ ತಾನೆ ಸರ್.
ಸರ್.
ಅವ್ರು ಏನು ಹೇಳ್ತಾ ಇರೋದು,
ವ್ಯಕ್ತಿ ಎಲ್ಲ
ಏಯ್, ಅದನ್ನ ತಗೊಬೇಕಣ್ಣಯ್ಯ ನೀನು. ಮಣ್ತಿನಾಕ ನಿಮ್ಗೆ ಇದು ಮಾಡೋದು ತಗೊಬೇಕಂದ್ರೆ ಸರ್ ಎಲ್ಲೋ ID card ಅಲ್ಲ, ಅವ್ನು ಎಲ್ಲಿ ಕೆಲಸ ಮಾಡ್ತಾನೋ ತಗೊಬೇಕು.
ID card ತಗೊಂತಾರೆ ಸರ್, ID card ತಗೊಂತಾರೆ.
ಯಾಕೆ ತಗೊಳಲ್ಲ ನೀನು?
ಬಟ್ ಸಮ್ ಪೀಪಲ್ಸ್ ಸ್ಟೂಡೆಂಟ್ ಇರುತ್ತೆ, ಸಮ್ ಪೀಪಲ್ಸ್ ID card ಕೊಡಲ್ಲ
ಏಯ್, ಎಲ್ಲ ಆ ಥರ ಇದ್ರೆ ಓಡಿಸಿ ನಾನು ಖಾಲಿ ಮಾಡಿಸೋದು.
ಆಯ್ತು ಸರ್.
ಎಲ್ಲಿದೆ ನಿಂದು?
ಸರ್. ನಾನು ತಗೊಂತಾ ಇದ್ದೆ ಸರ್, ನಾನು ಅದೇ ಹೇಳ್ತಲ್ಲ, ಸಮ್ ಪೀಪಲ್ಸ್ಗೆ ಚಿಕ್ಕ ಚಿಕ್ಕ ಕಂಪ್ನಿಗಳಿಗೆ ID card ಕೊಡ್ತಾ ಇಲ್ಲ ಸರ್.
ನೆನ್ನೆ ಮನೆ ಕೃತಿಕಾ ಅಂತ ಒಂದು ಮರ್ಡರ್ ಆಗಿದೆ ಗೊತ್ತಾ?
ನಾನು ಗೊತ್ತಾ ಸರ್,
ಲೇಡಿ ಗೊತ್ತು ಕೇಳಿದಿರಾ? ಮರ್ಡರ್ ಆಗಿದೆ ಒಂದು ಲೇಡಿ, ನೆನ್ನೆ ಇಶ್ಯೂ ಆಗಿದೆ.
ನಾನು ಏನು ಹೇಳಿದೆ ಅಂತಂದು ಸರ್, ನಾನು ಏನು ಹೇಳಿದ್ದು, ಅವ್ರದ್ದು ಸಮ್ ಚಿಕ್ಕ ಚಿಕ್ಕ ಕಂಪ್ನಿಗಳು ID card ಕೊಡ್ತಾ ಇಲ್ಲ ಸರ್. ಅದಕ್ಕೆ ನಾನು ಹೇಳಿದೆ, ಅಡ್ರೆಸ್ ಕೂಡ ಅವ್ರು ಎಲ್ಲಿ ಕೆಲಸ ಮಾಡ್ತಾರೆ ಅದು ಕೂಡ ಆ್ಯಡ್ ಮಾಡ್ತೆ, ಅದು ಅಪ್ಡೇಟ್ ಆಗಿಲ್ಲ, ಅದು ಇಲ್ಲ ಅಲ್ಲಿ ಆ ಆ್ಯಪಲ್ಲಿ.
ಸರ್, ಅಪ್ಡೇಟ್ ಎಲ್ಲ ರಿಮಾರ್ಕ್ಸ್ ಅಂತ ಕಾಲಮ್ ಇದೆಯಲ್ಲ ಲಾಸ್ಟಲ್ಲಿ. ಇವಾಗ ಎಂಪ್ಲಾಯ್ ಅಂತಿದ್ರೆ ಎಂಪ್ಲಾಯ್ ಅಂತ ಆ್ಯಡ್ ಮಾಡ್ತೀರಾ. ಸೊ ನೀವು ಅದರಲ್ಲಿ ರಿಮಾರ್ಕ್ಸಲ್ಲೇ ಮೆನ್ಷನ್ ಮಾಡಿ, ಇಂಥ ಕಂಪ್ನೀಲಿ ವರ್ಕ್ ಮಾಡಿದೆ ಅಂತ ಮೆನ್ಷನ್ ಮಾಡಿ ಅಪ್ಡೇಟ್ ಮಾಡಿ.
ಕಂಪ್ನಿ ಅಡ್ರೆಸ್ ಎಲ್ಲ ಅಪ್ಡೇಟ್
ಸೊ ಅಲ್ಲೇ ಅಪ್ಡೇಟ್ಸ್ ಇದೆಯಲ್ಲ
ಈಗ ಇವರೇ ನೀವು ಫಿಸಿಕಲಿ ಹೋಗ್ತೀರಾ ಅವ್ರ ಹತ್ರ?
ಮಾಡಿಲ್ಲ
ಅವ್ರದ್ದು PG Open ಹೋಗ್ತೀರಾ?
sir. ನಾವು ಏನು ಸರ್, ಒಬ್ರು ಆಫ್ಲೈನ್ ನಾವು ದಿನ ಕಾಲ್ ಮಾಡ್ತಾ ಇರ್ತೀವಿ ಸರ್. ಹೋಗಿಲ್ಲ ಅಂದ್ರೆ ಆಫ್ಲೈನ್ ಬೇಕಂದ್ರೆ ನಾವೇ ಹೋಗ್ತೀವಿ ಅವ್ರು.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಇವ್ರನ್ನ ಕರ್ಸ್ಕೊಳ್ರಿ.
ಹ್ಞೂ, ಕಳ್ಸ್ಕೊಡ್ತಾರೆ ಸರ್, ಫೋನ್ ಮಾಡ್ತಾರೆ ಸರ್.
ನೋಡಪ್ಪ, ಇದು ಬೆಂಗಳೂರು ಸಿಟಿ ಎಲ್ಲ ಇದೆ, ಅರ್ಥ ಆಯ್ತಾ? ನಿನ್ನೆ ಇಂದಿರಾನಗರ ಎಲ್ಲಾನು ಕೆಲವು ಚೆಕ್ ಮಾಡಿದ್ದಾರೆ. ನಾನು ನಿನ್ನೆ ಮೀಟಿಂಗ್ ನೋಡಿ ಇವತ್ತು ಮೀಟಿಂಗ್ಗೆ ಹಾಕೊಂಡು ಕೇಳಿದ್ದು, ಅರ್ಥ ಆಯ್ತಾ?
ಹಾಂ, ಆಫ್ಲೈನ್ ಆನ್ಲೈನ್ ಎರಡು ತೊಗೊಂತಾರೆ ಸರ್, ID proofs ಎಲ್ಲ.
ನೀವು ಇಂಟ್ರೆಸ್ಟ್ ತಗೊಂಡು ಮಾಡಬೇಕು, ಲೆಡ್ಜರ್ ಇಟ್ಕೊಬೇಕು. ನಾಳೆ ಸೇಫ್ಟಿ ಆಗುತ್ತೆ, ನಮಗೂ ಸೇಫ್ಟಿ ಆಗುತ್ತೆ, ಅರ್ಥ ಆಯ್ತಾ?
ಇಲ್ಲ ಸರ್,
ನೀವು ದುಡ್ಡುಗೋಸ್ಕರ ಏನಾರ ಮಾಡ್ಕೊಂಡ್ರಲ್ಲಿ ನನಗೆ ಗೊತ್ತಿದೆ ರೀ.
ಇಲ್ಲ ಸರ್,
ನಾನು ಬೆಂಗಳೂರು ಸಿಟಿ ಅವನೇನು ಇದವನಲ್ಲ, ನಾನು PGಲಿದ್ದೆ ಬಂದಿದ್ದು, ಅರ್ಥ ಆಯ್ತಾ? ಅವೆಲ್ಲ ಗೊತ್ತಿದೆ ನನಗೆ, ನನಗೆ ಹೇಳಕ್ ಬರ್ಬೇಡ.
ಅಣ್ಣ ಬಾಣ ಬಾಣ ಬಾಣ
ಏನಾಗುತ್ತೆ ಅಂದರೆ ನಮಗೆ ಕೆಟ್ಟ ಹೆಸರು ಬರುತ್ತೆ.
ಹಾಂ, ಫೋನ್ ಬರ್ತೀನಿ, ನೀವು ಬನ್ನಿ ಫಸ್ಟ್.
ಮತ್ತೆ ನನಗೆ ಕೆಟ್ಟ ಹೆಸರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಯಾವ PG ನಾನು ಯಾವ ಓಪನ್ ಮಾಡಿಸಲ್ಲ, ಅರ್ಥ ಆಯ್ತಾ?
ಫಸ್ಟ್ ಫೋನ್ ಮಾಡ್ತಾರೆ, ನೀವು ಬನ್ನಿ ಫಸ್ಟ್.
ಒಬ್ಬ ಪೊಲೀಸ್ ಬಿಟ್ಬಿಡ್ತೀನಿ, ಒಂದು 40-50 PG ಇರ್ಬೇಕು ನಿಮ್ಮಲ್ಲಿ. 100 ಜನ ಪೊಲೀಸರು ಅವರೇ, ಒಬ್ಬ ಪೊಲೀಸರನ್ನು ಬಿಟ್ಬಿಟ್ರೆ ನೀವು ಅದೇ ಸ್ಟಾಪ್ ಮಾಡ್ಕೊಂಡು ನೀವು ಹೋಗ್ಬಿಡ್ತೀರಿ ವಾಪಸ್. ಇದನ್ನ ಮಾಡ್ಸೋಕ್ಕೆ ಡೈಲಿ ಕೇಳ್ತಾರೆ, ನಮ್ಮ DCP officer ಕೇಳ್ತಾರೆ, ಕಮಿಷನರ್ ಆಫೀಸರ್ ಕೇಳ್ತಾರೆ, ಅರ್ಥ ಆಯ್ತಾ?
ಎಲ್ಲ ತೊಗೊಂತೀವಿ ಸರ್, ಎಲ್ಲ
ಅದಕ್ಕೆ ಮಾಡ್ಬೇಕು. ಮೊನ್ನೆನೇ ಮಾಡಿದ್ದೆ, ನಮ್ಮ SP constable ಹೇಳ್ದ, ಏಯ್ SP constable ಹೇಳ್ದಲ್ಲ ಅವನು ಎಲ್ಲ ಆಗಿದೆ ಅಂತ ಹೇಳ್ದ.
ಮಾಡಿದ್ವಿ ಸರ್.
ಇವತ್ತು ನೋಡ್ರೆ ಅವನಿಗೆ ಅವ್ರಿಗೆ ಗೊತ್ತಿಲ್ಲ ರೀ ಪಾಪ ಅವ್ರಿಗೆ.
ಇಲ್ಲ, ಇನ್ನೂ ಸುಮಾರು ಜನ ಆಗಿಲ್ಲ ಅಂತ.
ಇವತ್ತು ಕೆಲಸ ಮಾಡಿ ಫಿಸಿಕಲಿ ನೋಡಪ್ಪ, ಆಫ್ಲೈನ್ ಆನ್ಲೈನು ಇವಾಗ ಗೊತ್ತಿರೋರು ಮಾಡ್ಕೊತಾರೆ. ಆಲ್ಮೋಸ್ಟ್ ಒಂದು ಸ್ವಲ್ಪ ತೆಲುಗವ್ರು ಸುಮಾರು ಜನ ಅವರಲ್ಲ, ತೆಲುಗವ್ರು ಇದ್ದಾರೆ.
ಹೌದು
ತೆಲುಗು ಮಾತಾಡಪ್ಪ ನೀನು, ತೆಲುಗಲ್ಲಿ ಹೇಳು ಅಂದ್ಕೊಂಡು ಹಾಂ ಕ್ಲೀನಾಗಿ ಹಾಕ್ಬೇಕು.
ಹೇಳ್ತೀನಿ ಹೇಳ್ತೀನಿ. ಓಕೆ,
ಹಾಕ್ಲಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡು. ಒಂದು ವೀಕ್ ಕೊಡ್ತೀನಿ ಅಷ್ಟೇ ನಿಮಗೆ, ಒಂದು ವಾರ ಟೈಮ್ ಕೊಡ್ತೀನಿ ನಾನು.
ಆಯ್ತು ಆಯ್ತು.
ವಾರದಲ್ಲಿ ನೀವೆಲ್ಲ ಅಪ್ಲೋಡ್ ಆಗಿ ಏನು ಹಾಕಿಲ್ಲ ಅಂತಂದು ನನಗೆ ಗಮನಕ್ಕೆ ಬಂದರೆ ಆ PG cancel ಮಾಡ್ತೀನಿ, ಕ್ಯಾನ್ಸಲ್ ಮಾಡಿಸ್ತೀನಿ. ನೀವು ಯಾವುದೇ ಕಾರಣಕ್ಕಲ್ಲಿ ಬಿಡಲ್ಲ ನಾನು.
ಅದನ್ನು ನೋಟ್ ಮಾಡ್ಕೊಳ್ಳಿ, ಒಂದು ವಾರದಲ್ಲಿ ಹಾಕಬೇಕು, ಅರ್ಥ ಆಯ್ತಾ?
ಓಕೆ ಸರ್.
ಒಂದು ವಾರದಲ್ಲಿ ಹೋಗಿ ಒಂದು ಸ್ವಲ್ಪ ಕ್ಲೀನರ್ಸ್ ಯಾರನ್ನ ಬಂದರೆ ಕೊಡೋಂಗಿಲ್ಲ, ನಮಗೆ ಹೇಳ್ಬೇಕು, ಸಿ ಫಾರ್ಮ್ ಕೊಡ್ತೀವಿ ನಾವು, ಅರ್ಥ ಆಯ್ತಾ? ಆಮೇಲೆ ಕೊಡಬೇಕು. ಪಾಸ್ಪೋರ್ಟು ವೀಸ್ ಎಲ್ಲ ಚೆಕ್ ಮಾಡ್ಕೊಂಡು ನಾವು ಕೊಡ್ತೀವಿ. ನೀವು ದುಡ್ಡು, ಅರ್ಥ ಆಯ್ತಾ? ಅವ್ರು ಸಿಕ್ಕಮರಲ್ಲ, ಬಾಂಗ್ಲಾದಲ್ಲಿ ಇರ್ತಾರೆ, ಅವನ್ನೆಲ್ಲ ಕರೆಕ್ಟಾಗಿ ವೆರಿಫೈ ಮಾಡಬೇಕು, ವೆರಿಫೈ ಮಾಡಿ ಕೊಡಬೇಕು, ಅರ್ಥ ಆಯ್ತಾ? ಆಮೇಲೆ ಇನ್ನೇನಿದೆ, CCTV ಪಕ್ಕ ಹಾಕಿರ್ತಾರೆ, ಹಾಕಿರ್ತಾರೆ ನೋಡಿ. ಎಲ್ಲ ಮಾಡಲ್ಲ ಅವರು. ಲೈಸೆನ್ಸ್ ಎಲ್ಲ ತಗೊಂಡಿರ್ತೀರಲ್ಲ ನೀವು?
ತಗೊಂಡಿದ್ದೀವಿ ಸರ್.
ಆಮೇಲೆ ಕ್ಯಾಮ್ರಾ 100% ಕ್ಯಾಮ್ರಾ ಹಾಕ್ಬೇಕು ನೀವು ಈಚೆ, ಹಾಂ, ಎಲ್ಲರೂ ಹಾಕ್ಬೇಕು.
ಇದೆ ಇದೆ.
ಓಕೆ. ಆಮೇಲೆ ಗಾಂಜಾ MD ನಿಮಗೆ ಗೊತ್ತಿರಲ್ಲ ರೀ, ನಿಮಗೆ ಗೊತ್ತಿರಲ್ಲಮ್ಮ, ಒಳಗಡೆ ಮಾಡ್ತಾರೆ, ನೀವು ಅದು ನೋಡ್ಬೇಕು. ಅದು ನೋಡಿ, ಇಲ್ಲಿ ಏನಾಗಿದೆ, 90% ಇರೋದು ಔಟ್ಸೈಡರು, ನಾರ್ತ್ ಇಂಡಿಯನ್ಸ್ ಬರ್ತಾರೆ, ಅರ್ಥ ಆಯ್ತಾ? ಸೌತ್ ಅವರು ಆದರೆ ಸ್ವಲ್ಪ ಭಯ ಪಡ್ತಾರೆ, ನಾರ್ತ್ ಇಂಡಿಯನ್ಸ್ ಭಯ ಪಡಲ್ಲ. ಅವ್ರು ಗಾಂಜಾ ಅಡಿಕ್ಟ್ ಆಗೋದು, ಇದಾಗೋದು ಭಾಳ ಇರ್ತಾರೆ. ನೋಡಿರಾ, 90% ನಾವೆಲ್ಲ ನೇಪಾಳಿಗಳು ಇಲ್ಲ ಅವ್ರು ಇವ್ರು ಬಂದರೆ ಅವರೇ ಗಾಂಜಾ ಮತ್ತು ಇದನ್ನು ಯಾವುದು MD ಅಂತೆ, ಅಫೀಮು, ಯಾವ್ಯಾವ್ದು ಶುಗರ್ ಇದು ಬರ್ತಲ್ಲ, ವೈಟ್ ಬರುತ್ತಲ್ಲ, ಅದು ಎಲ್ಲ ಯೂಸ್ ಮಾಡ್ತಾರೆ. ಅದನ್ನು ನೋಡ್ಬೇಕು ನೀವು. ಸಿಗರೇಟ್ ಸೇದ್ತಾ ಇದ್ದಾರೆ, ಸಿಗರೇಟ್ ಹಾಕೊಂಡು ಗಾಂಜಾ ಹೊಡಿತಾರೆ, ನೋಡಿದ್ದೀರಾ ನೀವು? ಗೊತ್ತಿದೆಯಾ? ಅದು ನಮ್ಗೇನು ಗೊತ್ತು ಸರ್, ದುಡ್ಡು ಇಸ್ಕೊಂಡು ಸುಮ್ಮನೆ ಆಗ್ತೀರ ನೀವು. ಎಷ್ಟು ಚಾರ್ಜ್ ಮಾಡ್ತೀರಾ ಒಬ್ರಿಗೆ?
6,000, 6,000.
6,000. ಏನು ಕೊಡ್ತೀರಾ?
ಎಲ್ಲ sir, 3 times food, washing machine, WiFi, TV, A to Z ಕೊಡ್ತೀವಿ
ಹೇಳಿ.
TV A to Z.
sir.
ಹಾಂ,
ನಮ್ಮದು
ಆಮೇಲೆ ಇದು ಅಲ್ಲ, ಇದು ಸ್ಟೂಡೆಂಟ್ಗಳು ಬರ್ತಾರಾ, ಎಂಪ್ಲಾಯ್ಗಳು ಬರ್ತಾರಾ?
ಎಲ್ಲ ಸರ್, ಎಲ್ಲರೂ ಸ್ಟೂಡೆಂಟ್ಸು ಹಂಗೆ, ಜಾಬ್
ಸ್ಟೂಡೆಂಟ್ಗೂ ಅಷ್ಟೇ ಚಾರ್ಜ್ ಮಾಡ್ತೀರಾ?
ಸ್ಟೂಡೆಂಟಿಗೆ 4,500.
1000.
ಆಮೇಲೆ ಸೆಕ್ಯೂರಿಟಿಗಳೆಲ್ಲ ಯಾರು ಇರ್ತಾರೆ ನಿಮಗೆ? ನೇಪಾಳಿಸ್ಗಳಿದ್ದಾರಾ, ನಮ್ಮ ಕಡೆ ಈ ಕಡೆ ಇದ್ದಾರಾ? ಸೆಕ್ಯೂರಿಟಿ ಯಾರು ಇಟ್ಕೊಂಡಿಲ್ಲ ನೀವು?
ನೇಪಾಳಿ ನೇಪಾಳಿ
ಸೆಕ್ಯೂರಿಟಿ ಇಟ್ಕೊಂಡಿಲ್ಲಲ್ಲ?
ಇಟ್ಟಿದೆ ಸರ್.
ನೇಪಾಳಿ ಜಾಸ್ತಿ ಸರ್.
ಇಲ್ವಾ? ಸೆಕ್ಯೂರಿಟಿ ಇಟ್ಕೊಂಡಿದ್ದೀರಾ ಇಲ್ವಾ?
ಇಟ್ಟಿದ್ದೇವೆ.
ಎಷ್ಟು ಕೊಡ್ತೀರಾ ಸ್ಯಾಲ್ರಿ?
15.
12,000.
ನೋಡಿ ಇವರು ಹಾಂ,
ಎಲ್ಲ PGಲೂ ನೇಪಾಳದವರೇ ಜಾಸ್ತಿ ಇರೋದು. ಎಲ್ಲ PGಗಳಲ್ಲೂ ನೇಪಾಳದವರೇ ಇರೋದು.
ಅದಕ್ಕೆ ಹೇಳಿದ್ದು, ನೇಪಾಳದವ್ರು ಇರ್ತಾರೆ, ಒಂದು ವರ್ಷ ಮಾಡ್ತಾರೆ ಎಲ್ಲ, ಆಮೇಲೆ ಎಲ್ಲ ನೋಡ್ಕೊಂಡು ಎತ್ಕೊಂಡು ಹೋಗ್ತಾರೆ, ನೇಪಾಳಕ್ಕೆ ಹೋಗ್ತಾರೆ.
ಇಲ್ಲ ಸರ್, ನಮ್ಮದು
ಇವಾಗ ಇಟ್ಕೊಂಡಿದ್ದೀವಿ, ನೇಪಾಳಕ್ಕೆ ಹೋಗ್ಬೇಕು, ನೇಪಾಳಕ್ಕೆ ಒಳಗಡೆ ಬಿಡಲ್ಲ ನಮ್ಮನ್ನ,
ಲೇಡೀಸೇ ಸೆಕ್ಯೂರಿಟಿ ಸರ್.
ಕಂಟ್ರಿಗೆ ಚೇಂಜ್ ಅಲ್ಲ ಅಲ್ಲಿ.
ಹಾಂ, ಹೌದು.
ಅವಾಗ ಎಲ್ಲಾಗ್ತದೆ, ಅವಾಗ ಸುಮ್ಮನೆ ಏನದು ಎಲ್ಲ ಗೋಲ್ಡ್ ಎತ್ಕೊಂಡು ಹೋಗ್ತಾರೆ, ಅಲ್ಲಿ ಫ್ಲೆಡ್ಜ್ ಮಾಡ್ತಾರೆ, ಅವ್ರದ್ದು ಏನೂ ತಗೊಳಕ್ಕಾಗಲ್ಲ ನೇಪಾಳಿಗಳದ್ದು. ಆಲ್ಮೋಸ್ಟ್ ಸೆಕ್ಯೂರಿಟಿ ನಮ್ಮ ಬೆಂಗಳೂರು ಸಿಟಿಲಿ ಏನು ಅಪಾರ್ಟ್ಮೆಂಟ್ ಇದ್ದಾವೆ ಎಲ್ಲ 90% ಅವರೇ ಇರ್ತಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ದಿನ ಎಲ್ಲ ನೋಡ್ಕೊತಾರೆ. ಅವ್ರು ಇವರು IT BT ಕಂಪ್ನಿಗೆ ಹೋಗೋರು, ಯಾವ್ದು ಕಂಪ್ನಿಗೆ ಹೋಗೋರು ಎಲ್ಲ ಇರ್ತಾರಲ್ಲ, ಅವ್ರ ಮನೆಯಿಂದ ಆಚೆ ಹೋಗೋದು ಬರೋದು ನೋಡೋದು ಎಲ್ಲ ಆಕ್ಟಿವಿಟೀಸ್ ಒಂದು ವರ್ಷ ಕ್ಲೀನ್ ನೋಡ್ಕೊಂಡು ಒಂದು 5-6 ಮನೆ ನೋಡ್ಕೊಂಡು ಎಲ್ಲ ಹೊಡ್ಕೊಂಡು ಒಂದು KG ತಗೊಂಡು ಹೊರಟೋಗ್ತಾರೆ. ಗೋಲ್ಡ್ ಬರಲ್ಲ ಅವ್ರ ಮತ್ತೆ.
ಆಮೇಲೆ ಒಂದು ಅಲ್ಲೋದ್ರೂ ನಮಗೆ ರಿಕವರಿ ಆಗಲ್ಲ. ಅದಕ್ಕೆ ಸ್ವಲ್ಪ ನೇಪಾಳೀಸು ಆ ಥರ ಇದ್ದರೆ ಸ್ವಲ್ಪ ನೋಡ್ಕೊ. ಇಲ್ಲಾಂದ್ರೆ ಸಿ ಫಾರಮ್ ನಾವು ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ. ನಿನ್ನೆ ಕಮಿಷನರ್ ನಮ್ಮಲ್ಲಿ ಮೀಟಿಂಗ್ ಮಾಡಿದ್ರು, ಒಂದು ಜನಸಂಪರ್ಕ ಸಭೆ. ಅದರಲ್ಲೆಲ್ಲ ಬರಬೇಕಾಯ್ತು, ನಿಮ್ಗೆ ಯಾರು ಹೇಳಿಲ್ಲ ಅನ್ಸುತ್ತೆ. ಬಂದಿದ್ರೆ ಯಾರಾದರೂ? ಏನು ಹೇಳಿದ್ರಮ್ಮ? ಹೇಳಿದ್ರ ಸಿ ಫಾರಮ್ ಬಗ್ಗೆ ಹೇಳಿದ್ರಾ? ಹೇಳಿದ್ರೆ ಇದು ವಿದೇಶಿ ಪ್ರಜೆಗಳು ಯಾರಾದ್ರೂ ನೀವು ಮನೆಗೇನ ಕೊಡೋದಾದರೆ ಮೊದಲು ಇಂಟಿಮೇಷನ್ನು ಸ್ಟೇಷನಿಗೆ ಕೊಡಿ, ನಾವೊಂದು ಸಿ ಫಾರಮ್ ಅಂತ ಕೊಡ್ತೀವಿ ಅವ್ರಿಗೆ. ಏನೋ ಅವ್ರ ಹತ್ರ ಎಲ್ಲ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಇದ್ದು, ವೀಸಾ, ಪಾಸ್ಪೋರ್ಟು, ಯೂನಿವರ್ಸಿಟಿ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ.
ಔಟರ್ಸ್ ಕೊಡಲ್ಲ ಸರ್ ಅಷ್ಟು PG. Out of country ಅವ್ರಿಗೆ ಅಷ್ಟು PGನೂ ಕೊಡಲ್ಲ.
ನೀವು ಕೊಡಲ್ಲಪ್ಪ, ಕೊಡ್ತಾರೆ, ಅವ್ರ ಮನೆ ಕೊಡ್ತಾರೆ.
ಮನೆ ಕೊಡುದಿಲ್ಲ, ಅವ್ರು ಬಂದ್ರೆ ಮನೆ ತಕೊಳ್ಳೋದು ಸರ್.
ಮನೇಸ್ ಕೊಡ್ತಾ ಸರ್, PGಸ್ ಎಲ್ಲ ಅಷ್ಟು ಅಲೋ ಮಾಡಲ್ಲ.
ಮನೆ ಕೊಡಬಾರ್ದು. ನಿಮ್ಗೆ ಸುಮ್ಮನೆ ನೋಡಿ, ಅನ್ನೆಸರಿ ಅವ್ರಿಗೆ ಗೊತ್ತಿರಲ್ಲ, ಫಾರಿನ್ ಹಾಕಿ ಕೇಸ್ ಹಾಕ್ತೀವಿ ಓನರ್ ಮೇಲೆ.
ಮನೆ ಜಾಸ್ತಿ ಕೊಡೋದು ಸರ್, PG ಅಷ್ಟೇ.
ಹಾಂ, ಆಮೇಲೆ ಏನಾಗ್ತದೆ, ಇವೆಲ್ಲ ಎಲ್ಲ ಪಕ್ಕಾ ಚಾರ್ಜ್ ಆಗ್ತಾವೆಲ್ಲ. ಆಮೇಲೆ 10 ಗಂಟೆಯಿಂದ 6 ಗಂಟೆವರೆಗೂ ಯಾವುದು ಮ್ಯೂಸಿಕ್ಕು ಅದು ಇದೆಲ್ಲ ಹಾಕ್ಬಾರ್ದಂತೆ. 10ರಿಂದ 6 ಗಂಟೆವರೆಗೆ, ಬೆಳಿಗ್ಗೆ 10 ಗಂಟೆಯಿಂದ 6 ಗಂಟೆವರೆಗೆ ಮಾತ್ರ ಧ್ವನಿವರ್ಧಕ. ಒಳಗಡೆ ನೀವು ಧ್ವನಿವರ್ಧಕ ಎಲ್ಲ ಹಾಕ್ತೀರಿ ಹಾಂ,
ಇಲ್ಲ ಸರ್, ಏನಾದರೂ ಮ್ಯೂಸಿಕ್ ಸಿಸ್ಟಮ್ ಯಾವುದೇ ಇದ್ರೂ ರಾತ್ರಿ 10ರಿಂದ ಬೆಳಗ್ಗೆ 4 ಏನಾದರೂ ಮಕ್ಕಳು ಯಾರು ಏನಾದ್ರು ಮಾಡ್ತಾರೆ ಆ ರೀತಿ ನಿಲ್ಲಿಸ್ತಾರೆ.
ಅಷ್ಟಲ್ಲ. ಏನು ನಿಮ್ಗೆ ಹೇಳಿ, ನೀವು ಹೌದಾ?
ಸರ್ ಪ್ರಶ್ನೆ.
ನೀವೇನೇನು ಹೇಳೋದಿದ್ಯಾ? ಪೊಲೀಸರಿಗೆ ಏನೋ ಹೇಳೋದಿದ್ಯಾ?
ಸರ್, ಇದು GST ಬೇರೆ ಇದು ಕಟ್ಟಬೇಕು ಅಂತ, ಇದು ಮಾಡಿಸ್ಕೋಬೇಕಂತ ಹೇಳ್ತವ್ರೆ.
ನಮ್ದು
ಏನದ ಅದು ಗೊತ್ತಿಲ್ಲಪ್ಪ ನನಗೆ.
GST.
GST.
GST ಕೇಳಪ್ಪ, GST ಯಾಕೆ ಬರ್ತದೆ?
ಇಲ್ಲ, ಫಸ್ಟ್ ಬೇರೆ.
ಯಾರು ಮಾತಾಡಪ್ಪ ಮಾತಾಡಿ.
ಸರ್, ನೇಪಾಳದವ್ರದ್ದೆಲ್ಲ ನಮ್ಮ ಲೋಕಲ್ ಆಧಾರ್ ಕಾರ್ಡ್ಗಳಿದಾವಲ್ಲ ಸರ್.
ಅಲ್ಲ ಅಲ್ಲ, ಅವ್ರು ನೇಪಾಳಿ ನೀವು ತಗೋಬೇಡಿ ಅಂತ ಹೇಳಲ್ಲಪ್ಪ.
ಅಲ್ಲ, ಆಧಾರ್ ಕಾರ್ಡ್.
ಸಿ ಇಲ್ಲಿ ಅವ್ರಿಗೆ ಅವ್ರು ಸ್ವಲ್ಪ ನಿಗಾ ಇಡಿ.
ಸರ್, ಇಲ್ಲಾಂದ್ರೆ ಏನು ಮಾಡ್ತೀರಾ? ಸ್ಟೇಷನ್ಗೆ ಕರ್ಕೊಂಬನ್ನಿ.
ಮತ್ತೆ ನಮ್ಮ PG ಹತ್ರ, ಲೇಡೀಸ್ PG, ಅಲ್ಲಿ ಎಲ್ಲರೂ ಬಂದು ರೈಲ್ವೆ ಗೇಟ್ ಹೊರಮಾವು ಅಲ್ಲಿ ಬಂದು ಎಲ್ಲರೂ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಕಾರ್ ನಿಲ್ಲಿಸಿ ಎಲ್ಲ ಪಕ್ಕದಲ್ಲಿ.
ಯಾರು?
ಹೊರಮಾವು ರೈಲ್ವೆ ಗೇಟ್ ಹತ್ರ ಯಾರಂದ್ರೆ ಅನ್ನೋನ್ ಪರ್ಸನ್.
ಫೋನ್ ಮಾಡಮ್ಮ, ನನ್ನ ನಂಬರ್ ತಗೊಳ್ಳಪ್ಪ, ನನ್ನ ನಂಬರ್ ತಾಳಿ.
ಅಲ್ಲಿ ಮನೆ ಮೀಟಿಂಗ್ ಅಲ್ಲಿ ಸಹ ಹೇಳಿದ್ದೇವೆ ಇದರಲ್ಲಿ.
94.
ಆ ಥರ ತುಂಬ ಪ್ರಾಬ್ಲಮ್ ಬ್ಯಾಂಗ್ಳೂರ್ ಫುಲ್. ಅಲ್ಲಿ ಅಲ್ಲಲ್ಲಿ ಕಾರ್ ನಿಲ್ಲಿಸಿಕೊಂಡು ಅಲ್ಲಲ್ಲಿ ಡ್ರಿಂಕ್ಸ್ ಮಾಡೋದು ಮೇನ್.
ಮಂಗಳೂರು ನಿಮ್ಮದು?
ಹಾಂ ಹೌದು, ನಮ್ಮದು ಮಂಗಳೂರು ಜ್ಯೋತಿ ಅಂತ, ಕಂಕನಾಡಿ ಜ್ಯೋತಿ.
ತಗೊಳ್ಳಿ, ನನ್ನ ನಂಬರ್ ತಗೊಳ್ಳಿ. 948080, 948080
14.
948080.
1224.
ನನಗೆಲ್ಲ ಮಿಸ್ ಕಾಲ್ ಕೊಡಿ, ಸೇವ್ ಮಾಡ್ಕೊತೀನಿ, ಇದು ಬರುತ್ತಲ್ಲ.
ಮತ್ತೆ ಇನ್ನೊಂದು ಸರ್, PGಯಲ್ಲಿ ಸ್ಟೇ ಮಾಡಿರ್ತಾರೆ ಗರ್ಲ್ಸ್. ಓಕೆ, ಇವಾಗ ಅವರು ನಾವು ರೂಲ್ಸ್ ಹಾಕಿದ್ದೇವೆ, 10 o'clock gate close, morning 6 o'clock gate open ಅಂತ. ಆದರೆ ಅನ್ ಟೈಮ್ 8 o'clock, 9 o'clock ಆ ಥರ ನಾವು ಹೇಳಿದ್ರು ಸಹ ಎಲ್ಲ ಅವರ ಬಾಯ್ ಫ್ರೆಂಡ್ಸ್, ಅವರ ಕೊಲೀಗ್ಸ್, ಹುಡುಗರು ಬಂದು PG ಕೆಳಗಡೆ ಮಾತಾಡ್ತಾರೆ. ಓಕೆ, ಇವಾಗ ನಾವು ಏನಾದರೂ ಅವರಿಗೆ ಬೈದರೆ, ಏನಾದರೂ ಇದು ಮಾಡಿದರೆ ನಮಗೆ ರಿವೆಂಜ್ ಮಾಡ್ತಾರೆ ಹುಡುಗಿಯರು ಅಲ್ಲಿರುವವರು. ಅವರು ವೆಕೇಟ್ ಮಾಡಿ ಹೋಗಿ ಅಂತ ನೀವು ಲಾಸ್ಟ್ ಮಂತ್ 15 ಗರ್ಲ್ಸನ್ನು ನಾನು ವೆಕೇಟ್ ಮಾಡಿಸಿದ್ದೇನೆ.
ನೋಡಮ್ಮ, ಆ ಥರ ಅಂದರೆ ಖಾಲಿ ಮಾಡಿಸಿ,
ಆ ಥರ ಸಿಚುವೇಶನ್ ಇದ್ದರೆ ನಿಮಗೆ ಫೋನ್ ಮಾಡ್ಬೋದಾ?
ಖಾಲಿ ಮಾಡಿ, ಖಾಲಿ ಮಾಡಿಸಿ ಅಷ್ಟೇ.
ಇಲ್ಲ, ಅಲ್ಲಿರುವ
ಈಗ ನೋಡಿ, ಒಂದ್ಸಲ ಏನೋ ಪ್ರಾಬ್ಲಮ್ ಆದ್ರೆ ನೀವೇ ಅನುಭವಿಸೋದು, ನಾವಲ್ಲ. ನಮಗೇನಿದೆ, ನಿಮ್ಮ ಮೇಲೆ ಆ್ಯಕ್ಷನ್ ತಗೊಬೇಕಾ, FIR ಹಾಕ್ಬೇಕಾ, ನಾವೇನು ಒಂದು ಪೆನ್ನಲ್ಲಿ ಸೈನ್ ಮಾಡೋದು ಅಷ್ಟೇ ಅಲ್ಲ. ನಾವು ಅನುಭವಿಸೋದು ಯಾಕೆ? ಈಗೆಲ್ಲ ಯಾವುದೋ ಕೃತಿಕರ ಆದಮೇಲೆ ಇವೆಲ್ಲ ಇನ್ಸಿಡೆಂಟ್ ಏನೇನು ಆಗ್ತಾ ಇದ್ದಾವೆ, ಆಗೋದು ಬೇಡ ಅಂತ ಅಷ್ಟೇ.
ಇಲ್ಲ, ನಾವು ಕ್ಲಿಯರ್ ಇನ್ಸ್ಪೆಕ್ಷನ್ PG ಮುಂದೆ ನಿಂತ್ಕೊಂಡು ಮಾತಾಡ್ಬೋದು.
ಮಾತಾಡುವಾಗಿಲ್ಲ
ಹಾಂ, ಅಷ್ಟೇ. ನೀವು PG ಮುಂದೆ
ಮೇನ್ ರೋಡಲ್ಲಿ ಏನಾದ್ರು,
ಸ್ಟ್ರಿಕ್ಟ್ಲಿ.
ನಿಂತ್ಕೊಳ್ಳೋದು ಬೇಡ, ಆಚೆ ಮಾತಾಡ್ಕೊಂಡು ಬರಲಿ, ತೊಂದರೆ ಇಲ್ಲ.
ಮೇನ್ ರೋಡಲ್ಲಿ ಏನಾದ್ರು ಮಾಡ್ಬೋದು.
ಏನು ಟೈಮಿಂಗ್ಸ್ ಇಟ್ಟಿದ್ದೀರಾ ನೀವು?
ಹಾಂ,
ಇಂಥ ಟೈಮಿಂಗ್ಸೇ ಬರಬೇಕಂತ
ಟೈಮಿಂಗ್ಸ್ Gate close.
ಇಲ್ಲ, 10 o'clock gate close.
ಮತ್ತೆ ವಾರ್ಡನ್ ಇರ್ತಾರೆ, ವಾರ್ಡನ್ 24 ಅವರ್ಸ್ ಇರ್ತಾರೆ, ಸೆಕ್ಯೂರಿಟಿ ಇರ್ತಾರೆ.
ಸರ್, ಅದು ಗೆತ್ತು ತೋರಿಸ್ತಾರೆ ಹೆಣ್ಮಕ್ಳು. ನಾವು ರೋಡು ನೀವೇನು ಕೇಳಂಗಿಲ್ಲ.
ಯಾರು?
ಹೆಣ್ಮಕ್ಳು ಫ್ರೆಂಡ್ ಬರ್ತಾರಲ್ಲ, ಅವ್ರು ಗೆತ್ತು ತೋರಿಸ್ತಾರೆ ನಮಗೆ. ನೀನೇನು ಕೇಳೋದು ರೋಡು, ಎಲ್ಲ ಫ್ಯಾಮಿಲಿ ಇದ್ದಾರೆ ಸರ್ ಅಂತ ಹೇಳಿದ್ರೆ ವಿಶ್ವಾಸ ಪಟ್ಟರೆ ವಿಶ್ವಾಸ ಇರಲ್ಲ ಸರ್. ಜಾಸ್ತಿ ಹೆಣ್ಮಕ್ಳು ಜಾಸ್ತಿ ಇದೆ.
ಅದಕ್ಕೆ 112 ಕಾಲ್ ಮಾಡ್ಬಿಡು.
ಏನಿಲ್ಲ ಸರ್, ನಾವು
112 ಕಾಲ್ ಮಾಡಪ್ಪ, ಗೌರ್ಮೆಂಟ್ ಕಾಲ್ ಅದು. ನಮ್ಮ ಪೊಲೀಸರು ಅಲ್ಲೇ ಇರ್ತಾರೆ.
ಕರೆಕ್ಟು ಕರೆಕ್ಟು. ಇವಾಗ ಯಾರೋ ವಯಸ್ಸಲ್ಲವರು ಯಾರೋ ಬರಲ್ಲ, ಟೂ ವೀಲರ್ ಬರಲ್ಲ, ಅವರು ಯಾರೋ ನಮ್ಮ ಮಾತಾಡಿದ್ರೇನೆ ವಿಶ್ವಾಸನೇ ಇಲ್ಲ ಸರ್. ಏನು ಮಾತಾಡಿದ್ರು ಎಷ್ಟನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನು ಹೇಳಿದ್ರು ಕೇಳೋದೇ ಇಲ್ಲ.
ವೆಕೇಟ್ ಮಾಡಲ್ಲ ಸರ್ ಮೇಯ್ನ್.
ಏ, 112 ಕಾಲ್ ಮಾಡಪ್ಪ ಅಂದ್ರೆ ಏನು ಹೇಳ್ತೀರಿ?
112ಕ್ಕೆ ಫೋನ್ ಮಾಡಿರಿ, 112ಗೆ.
112 ಕಾಲ್ ಮಾಡೋದು ಯಾಕೆ ಬಿಡ್ವಲ್ಲ?
5 ನಿಮಿಷಕ್ಕೆ ನಮ್ಮವ್ರು ಬರ್ತಾರೆ.
ಏಯ್, ನಮ್ಗೆ ಇವಾಗ ಈಗ ನಾವು ಹೊಸ್ದಾಗಿಂದ ASIಗಳೆಲ್ಲ ಸಿಕ್ಕಾಪಟ್ಟೆ ಬಂದಿದ್ದಾರೆ, 6-7 ಜನ ಬಂದಿದ್ದಾರೆ. ನಾವು ಕಸ್ತೂರಿ ನಗರ ಎಲ್ಲ ಒಂದೊಂದು ಏರಿಯಾಕ್ಕೂ ಬಿಟ್ಟಿದ್ದೀನಿ, ASI ಬಿಟ್ಟಿದ್ದೀನಿ, ಚೀತಾ ಬಿಟ್ಟಿದ್ದೀವಿ, ಹೊಯ್ಸಳ ಇದೆ, ಕ್ರೈಮ್ ಪೊಲೀಸರು ಇರ್ತಾರೆ. ಹೊಯ್ಸಳರು ಬರಲಿಲ್ಲ ಅಂದರೆ ನನಗೆ ಕಾಲ್ ಮಾಡು, ಅವ್ನು ಯಾವನು ಬರಲ್ಲ ನೋಡ್ತೀನಿ ನಾನು ASI. ಅರ್ಥ ಆಯ್ತಾ? ಬಂದು ಏನಾದ್ರು ಜಾಸ್ತಿ ಮಾತಾಡ್ರೆ ಫೋಟೋ ಹೊಡೆದು ನನಗೆ ಹಾಕು, ಇಂಥ ASI ಬಂದು ಸರ್ ನಿಮ್ಮ ಸ್ಟೇಷನಿಂದ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ ಮಾಡು, ನಾನು ಅವ್ನಿಗೆ ಆಕ್ಷನ್ ಏನು ಬೇಕೋ ತೊಗೊತೀನಿ. ಅರ್ಥ ಆಯ್ತಾ? ನಾನು ಬಂದಮೇಲೆ ಎಲ್ಲ ಕರೆಕ್ಟಾಗಿ ಇದೆ, ಎಲ್ಲ ಏರಿಯಾದಾಗ ಮಾಡ್ತೀವಿ. ಬಟ್ ನೀವು ಅಲ್ಲಿ ಅವ್ರಿಗೆ ಕ್ಲಿಯರ್ ಕಟ್ ಇನ್ಸ್ಟ್ರಕ್ಷನ್ ಕೊಡಬೇಕು ಅಷ್ಟೇ. ಬೇಕಾ ನಮ್ಮಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ನಿಮ್ಮಲ್ಲಿ ಬರ್ತಾರೆ PG ಅವ್ರಿಗೆ, ನಮ್ಮನ್ನು ಕಳಿಸಿ ಒಂದೊಂದು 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 PGಲಿ ಒಂದೊಂದು ಸಪ್ರೇಟ್ ಒಂದೊಂದು ಕ್ಲಾಸ್ ಅವ್ರಿಗೆ ಹೇಳ್ತೀವಿ.
ಯಾವಾಗಾದ್ರೂ ಒಂದ್ಸಲ ಹೇಳ್ತೀನಿ ಬೇಕಾದ್ರೆ. ಏನು ಗೊತ್ತಾ, ನಾವೇನೋ ಮಾಡೋದು ನಿಮ್ಮಿಂದ ವಿಡಿಯೋ ಮಾಡ್ತಿದ್ದೀರಾ?
ಅಂದರೆ ಒಂದು ಅರ್ಧ ಗಂಟೆ 1 ಅವರ್ ಒಳಗೇನೆ ಅದನ್ನು ಹೋಲ್ಡ್ ಮಾಡಿಸುವಂಥದ್ದು ಒಂದು ಅವಕಾಶ ನಮ್ಮಲ್ಲಿದೆ. ಅದು ಹೇಳ್ತಾ ಇರೋದು ನಾನು 1930 ನಂಬರ್ನ ನೀವು ಅಲ್ಲಿ ಡಿಸ್ಪ್ಲೇ ಎಲ್ಲರಿಗೂ ಕಾಣಿಸ್ಬೇಕದು, ಅದ್ರ ಮೇಲೆ ಬರಿಬೇಕು. ಸೈಬರ್ ಅಪರಾಧಕ್ಕೆ ಸಂಬಂಧದಂಗೆ 1930 ಅಂತ ಬರಿಬೇಕು. 112 ಪೊಲೀಸ್ ತುರ್ತು ಸೇವೆ, 103 ವೈದ್ಯಕೀಯ ತುರ್ತು ಸೇವೆ ಅಂತ ನೀವು ಬರೆದು ಆ ಬೋರ್ಡನ್ನು ಅಲ್ಲಿ ಹಾಕಿರ್ಬೇಕು, ಡಿಸ್ಪ್ಲೇ ಆಗಿರ್ಬೇಕು, ಪ್ರತಿಯೊಬ್ಬರು ಅದನ್ನು ನೋಡೋ ಥರ ಇರಬೇಕು. ನೆಕ್ಸ್ಟ್ ಕರ್ತವ್ಯಕ್ಕೆ ನೀವು ಅಲ್ಲಿ ಡ್ಯೂಟಿಗೆ ಜನರು ನೇಮಿಸ್ಕೊಂತೀರಿ. ಅವನು ಸೆಕ್ಯೂರಿಟಿ ಗಾರ್ಡ್ ಆಗಿರ್ಬೋದು, ಅಡುಗೆ ಮಾಡುವವನಾಗಿರ್ಬೋದು, ಮತ್ತು ಹೌಸ್ ಕೀಪಿಂಗ್ ಏನೋ ಕ್ಲೀನಿಂಗ್ಗೆಲ್ಲ ಇಟ್ಕೊತೀರಿ. ಆ ವ್ಯಕ್ತಿಗಳು ಯಾರು, ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವರ ಪೂರ್ವಾಪರ ಅಂದರೆ ಅವರು ಉದಾಹರಣೆಗೆ ಅವರು ಬೇರೆ ರಾಜ್ಯದಲ್ಲಿದ್ದರೆ ಅಲ್ಲಿ ಅವ್ರದ್ದು ಪೊಲೀಸ್ ವೆರಿಫಿಕೇಷನ್ ಆಗಿದೆಯಾ ಇಲ್ಲ ಅಂತ ತಿಳ್ಕೊಬೇಕು ನೀವು. ಅವನು ಅಲ್ಲೆಲ್ಲೋ ಅಪರಾಧ ಮಾಡಿರ್ತಾನೆ, ಕಳ್ಳತನ ಮಾಡೋನಿರ್ತಾನೆ, ಬೇರೆ ರೀತಿಯಂಥ ಮನೋ ಸ್ವಲ್ಪ ಸಮಸ್ಯೆ ಇದ್ದವನಿರ್ತಾನೆ, ಅವನು ಬಂದು ಅದೇ ವೃತ್ತಿನ ಇಲ್ಲಿ ಮುಂದುವರ್ಸ್ತಾನೆ, ಅದು ಎಲ್ಲರಿಗೂ ಸಮಸ್ಯೆ ಆಗುತ್ತೆ. ಹಂಗಾಗಿ ನಿಮ್ಮ ಹತ್ರ ಏನು ಕೆಲಸಕ್ಕಿದ್ದಾರೆ ಅವರು, ಅಡುಗೆ ಭಟ್ರು ಇರ್ಬೋದು, ಕ್ಲೀನಿಂಗ್ ಮಾಡೋರಾಗಲಿ, ಮತ್ತು ಸೆಕ್ಯೂರಿಟಿ ಗಾರ್ಡ್, ಇವ್ರನ್ನ ಅವ್ರು ಯಾರು, ಅವ್ರದ್ದು ಗುರುತಿನ ಪತ್ರ, ಅವ್ರೇನು ಅವ್ರದ್ದು ಆಧಾರ್ ಕಾರ್ಡ್ ತೊಗೊಳ್ಳಿ, ಪೊಲೀಸ್ ವೆರಿಫಿಕೇಷನ್ ತೊಗೊಳ್ಳಿ, ಏನಾದರೂ ಕೇಸ್ ಇದೆಯಾ ಅನ್ನೋದ್ರ ಬಗ್ಗೆ ಕನ್ಫರ್ಮ್ ಮಾಡ್ಕೊಳ್ಳಿ. ಒಳ್ಳೆಯವರಂತ ಕಂಡು ಬಂದರೆ ಖಂಡಿತ ಅವ್ರನ್ನ ಮುಂದುವರ್ಸ್ತಾರೆ. ನಾನು ನೇಪಾಳದ ವಿಚಾರ ಹೇಳ್ತಿದ್ರಲ್ಲ, ನೇಪಾಳದ ಇದೇನು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಭಾಳ ಒಂಥರದ ವಿಚಿತ್ರ ಜನ ಅದು, ಭಾಳ ಚೆನ್ನಾಗಿರ್ತಾರೆ. ಭಾಳ ಚೆನ್ನಾಗಂದರೆ ಒಂದೇ ಕುಟುಂಬದವ್ರ ಥರ ನಮ್ಮ ಜೊತೆಗೆ ಅವರು ಬಿಹೇವ್ ಮಾಡ್ತಾರೆ. ನಾನು ನೋಡಿದ್ದೀನಿ, ಒಂದು 2-3 ಅನುಭವ ಆಗಿದೆ ನನಗೆ. ಅಷ್ಟು ಚೆನ್ನಾಗಿರ್ತಾರೆ. ಆ ಅವಕಾಶ ನೋಡಿ ಅವ್ನು ನಿಮ್ಮನ್ನ ಎಷ್ಟು ಇದನ್ನು ನೋಡಲ್ಲ, ಏನು ಸಿಕ್ಕತ್ತೆ ತೊಗೊಂಡು. ಉದಾಹರಣೆಗೆ ನಾನು ಬಾಗ್ಲೂರಲ್ಲಿದ್ದಾಗ ನೇಪಾಳಿ ಕುಟುಂಬ ಏನು ಮಾಡ್ತಿದ್ದೆ, ಒಂದು ಒಳ್ಳೆಯ ಒಂದು ಮನೆಯಲ್ಲಿ ಅವ್ರನ್ನ ಹೌಸ್ ಕೀಪಿಂಗು ಅವರೆಲ್ಲ ಇಟ್ಕೊಂಡಿರ್ತಾರೆ, ಸೆಕ್ಯೂರಿಟಿನೂ ಆಯಿತು, ಹೆಂಡತಿ ಅಲ್ಲೇ ಕೆಲಸ ಮಾಡ್ಕೊಂಡಿರ್ತಾರೆ, ಗಂಡ ಇರಲ್ಲ. ಎಲ್ಲಿ ಅವರು ಮನೇಲಿ ಊಟ ಮಾಡ್ತಿದ್ದ ಅದೇ ಹೆಣ್ಮಗಳನ್ನ ಕೈ ಕಾಲೆಲ್ಲ ಕಟ್ಟಿ ಹಾಕಿ ಡಕಾಯಿತಿ ಮಾಡ್ಕೊಂಡು ನೇಪಾಳಕ್ಕೆ ತೊಗೊಂಡು ಹೋಗ್ತಾರೆ. ಅವ್ರಿಗೆ ಮತ್ತೆ ಅವರು ಮುಂದೆ ಇದ್ದಾಗ ಇಷ್ಟು ಚೆನ್ನಾಗಿ ಮಾತಾಡ್ತಾರೆ, ಭಾಳ ಚೆನ್ನಾಗಿ ಮಾತಾಡ್ತಾರೆ. ಅಲ್ಲಿ ಹೋದಾಗ ಏನಾಗುತ್ತೆ, ನೇಪಾಳಕ್ಕೆ ನಾವು ಹೋಗ್ಬೋದು, ಬೇರೆ ದೇಶದ ಥರ ಇಲ್ಲಿ ಅಪರಾಧಿಗಳನ್ನ ಹಸ್ತಾಂತರ ಮಾಡುವಂಥದ್ದು ಒಂದು ಕಾನೂನಿಲ್ಲ, ಕೊಡಲ್ಲ ಅವ್ರು ನಮಗೆ. ಹೋಗಿದ್ದೀವಿ ನಾವು, ಹೋಗಿ ಕೆಜಿ 1.5 ಕೆಜಿ ಅಷ್ಟು ಚಿನ್ನ ತೊಗೊಳಕ್ಕೆ ಹೋದವ್ರು ನಮ್ಗೆ ಏನೂ ಸಿಗದೆ ವಾಪಸ್ ಬಂದಿದ್ವಿ. ಆ ಆರೋಪಿ ಸಿಕ್ಕ ಮೇಲೆ ಅವರೇ ನಾವೇ ರಿಕವರಿ ಮಾಡಿ ಕಳಿಸ್ತೀವಿ ಬಿಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ಅವ್ರ ವಿಚಾರದಲ್ಲಿ ಹಂಗಂತ ಈಗ ಬೆಂಗಳೂರಲ್ಲಿ ಅವ್ರನ್ನ ಬಿಟ್ಟು ಬೇರೆಯವ್ರು ಸಿಕ್ಕೋದು ಕಷ್ಟನೇ. ಅವ್ರ ಮೇಲೆ ನಿಗಾ ಇರಲಿ, ಅವ್ರು ಹೆಂಗಿದ್ದಾರೆ ಅಂತ ನೋಡ್ಕೊಳ್ಳಿ. ಕಂಪ್ಲೀಟಾಗಿ ಅವ್ರ ಮೇಲೆ ನಿಮ್ಮ ಜವಾಬ್ದಾರಿತನನ ಬಿಡೋಕೆ ಹೋಗಬೇಡಿ, ಅತಿಯಾಗಿ ನಂಬಬೇಡಿ ಅಂತ ಒಂದು ಇದನ್ನು ಹೇಳ್ತಾ ಇದ್ದೀನಿ ನಾನು. ಇದಲ್ಲದೆ ನಿಮ್ಮಲ್ಲಿ ಯಾರು ಅಡ್ಮಿಷನ್ ತೊಗೊಂಡಿದ್ದಾರೆ, ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ PG ಅವರು, ಅವ್ರಿಗೆ ಯಾರಾದರೂ ರಿಲೇಟಿವ್ಸ್ ಬಂದರೆ ಅವ್ರದ್ದು ಅಕೌಂಟಬಿಲಿಟಿ, ಯಾರು ಬಂದರು, ಅವ್ರು ಯಾರು, ಅಣ್ಣ ಬಂದ, ತಮ್ಮನ ಬಂದ, ಯಾರು ಬಂದು ಏನಿದೆ ಅದ್ರದ್ದು ಮಾಹಿತಿನ ನೀವು ಬರೆದಿಟ್ಕೋಬೇಕು. ಪ್ರಯತ್ನ ಮಾಡಿ.
ಅನಾವಶ್ಯಕವಾಗಿ PGಯಲ್ಲಿ ಇರೋರನ್ನ ಬಿಟ್ಟು ಬೇರೆಯವರು ಯಾರೂ ಕೂಡ ಒಳಗೆ ಅವ್ರಿಗೇನೋ ಮಾತಾಡಬೇಕಾ, ಹೋಗಪ್ಪ ಹೊರಗೆ ಮಾತಾಡ್ಕೊಂಬ, ಹೊರಗೆ ಕಳಿಸ್ತೀವಿ, ಮಾತಾಡ್ಕೊಳ್ಳಿ, ಮತ್ತೆ ಒಳಗೆ ಬನ್ನಿ. ಒಳಗೆ ಎಂಟ್ರಿ ಮಾಡಬೇಡಿ. ಅವನು ಯಾವ ವ್ಯಕ್ತಿ ಯಾರು ಏನು ಅಂತ ನಿಮ್ಗೆ ಗೊತ್ತಿರಲ್ಲ. ಫಾರಿನರ್ಸ್ ಬಗ್ಗೆ ಸರ್ ಹೇಳಿದರು, ಸಿ ಫಾರ್ಮು ಅದು ನಿಮ್ಮಲ್ಲಿ PGಯಲ್ಲಿ ಯೂಶ್ವಲಾಗಿ ಯಾರು ಇರಲ್ಲ. ಹಂಗೇನಾದರೂ ಇದ್ದರೆ ಕೂಡ ಅದನ್ನು ಪೊಲೀಸ್ಗೆ ಇಂಟಿಮೇಷನ್ ಮಾಡಿ, ಅದೇ ಸಿ ಫಾರ್ಮ್ ಅಂತ ಹೇಳೋದು. ಪೊಲೀಸ್ ಇಂಟಿಮೇಷನ್ ಮಾಡಿ, ನಮ್ಮ ಒಬ್ಬ ನೈಜೀರಿಯಾದವರಿದ್ದಾರೆ ಅಥವಾ ಕಾಂಗೋದವನಿದ್ದಾನೆ, ನಮ್ಮಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿನ ಅಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಕೊಟ್ಟರೆ ನಿಮ್ಮದು ಜವಾಬ್ದಾರಿ ಮುಗಿದೋಯ್ತು ಅಲ್ಲಿಗೆ. ಮಾದಕ ವಸ್ತುಗಳು, ಡ್ರಗ್ಸ್ ಎಸ್ಪೆಷಲಿ ಸರ್ ಹೇಳಿದ್ರು ಅದನ್ನು. ಏನಾಗ್ತದೆ, ಕೆಲವೊಂದು ಜನ ಅಡಿಕ್ಟ್ ಇರ್ತಾರೆ, ಅವ್ರು ತೊಗೊಂಡು ಬಂದು ನಿಮ್ಮ PGಯಲ್ಲಿ ಇಟ್ಟಿರ್ತಾರೆ, ಒಂದು ಪ್ಯಾಕೆಟ್ ಲೆಕ್ಕಕ್ಕೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲೋ ಮಾಹಿತಿ ಪೊಲೀಸರಿಗೆ ಬರ್ತದೆ, ಹೋಗಿ ಸರ್ಚ್ ಮಾಡ್ತಾರೆ. ಸರ್ಚ್ ಮಾಡಿ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ದೊಡ್ಡದಾಗಲಿ ಕಡಿಮೆ ಆಗಲಿ ಆ ಡ್ರಗ್ಸ್ ಸಿಕ್ಕಾಗ ಅದು ಕಾನೂನು ಬಾಹಿರ ಕೃತ್ಯ, ಅದ್ರ ಮೇಲೆ ಕೇಸ್ ಆಗುತ್ತೆ, ಅದು ನಿಮ್ಗೆ ತೊಂದರೆನೂ ಆಗುತ್ತೆ ಅಲ್ಲಿಗೆ. ಸೊ ಅಂಥ ಡ್ರಗ್ ಅಡಿಕ್ಟ್ ಇರೋರು ನಿಮ್ಮ PGಯಲ್ಲಿ ಇದ್ದರೆ ನೋಟ್ ಮಾಡಿ, ಅದ್ರ ಬಗ್ಗೆ ನಮ್ಮ ಗಮನಕ್ಕೆ ತೊಗೊಂಬನ್ನಿ. ಅಲ್ಲಿ ಏನಾದರೂ ಅದು ಮೂವ್ಮೆಂಟ್ಸ್ ಆಗ್ತಾಯಿದೆ ಅಥವಾ ಡ್ರಗ್ಸ್ ಬರ್ತಾಯಿದೆ, ಗಾಂಜಾ ಏನಾದರೂ ಅಲ್ಲಿ ಬರ್ತಾಯಿದೆ ಅನ್ನೋದಾದರೆ ಖಂಡಿತ ಅದ್ರ ಬಗ್ಗೆ ನಾವು ನಿಗಾ ಇಟ್ಟಿರ್ತೀವಿ, ಅದ್ರ ಮೇಲೆ ಮುಂದಿನ ಕ್ರಮ ನಾವು ತೊಗೊತೀವಿ. ಅದ್ರ ಜೊತೆಗೆ ಕೆಲವೊಂದು ಸಾರಿ ಮದ್ಯಪಾನ ಮಾಡ್ತಾರೆ, ಅಲ್ಲಿ ಕಿರ್ಚಿ ಬೇರೆಯವ್ರಿಗೆ ತೊಂದರೆ ಕೊಡ್ತಾಯಿದ್ದಾರೆ, ಅಂಥವ್ರನ್ನೂ ಸ್ವಲ್ಪ ನಿಗಾ ಇಡ್ತೀವಿ. ಇಂಪಾರ್ಟೆಂಟಾಗಿ ಸೌಂಡ್ ಬಗ್ಗೆ, ಸೌಂಡ್ ನೋಡಿ ಈಗ ಸುಪ್ರೀಂ ಕೋರ್ಟ್ದು ಒಂದು ಆರ್ಡರ್ ಇದೆ, ರಾತ್ರಿ 10 ಗಂಟೆಯಿಂದ ಬೆಳಗಿನ 6 ಗಂಟೆ ತನಕ 45 ಡೆಸಿಬಲಲ್ಲಿ ಅಳತೆ ಮಾಡ್ತಾರೆ ಅದನ್ನು. 45 ಡೆಸಿಬಲಷ್ಟು ಸೌಂಡ್ದು ಪ್ರಮಾಣ ಇರಬೇಕು. ಈಗ ನಾನು ಮಾತಾಡ್ತಿದ್ದೀನಲ್ಲ, ಹೆಚ್ಚು ಕಡಿಮೆ ಇದು 35ರಿಂದ 40 ಇದೆ. ನಾನು ಈ ಸೌಂಡು ಇದು ಅಷ್ಟಿದೆ ಅಂದರೆ ಇನ್ನೊಂದು ಚೂರು ನಾನು ಜೋರಾಗಿ ಮಾತಾಡ್ತಾ ಇದ್ದೀನಲ್ಲ ಈಗ, ಇದು 45 ಬಂದುಬಿಟ್ಟಿರ್ತದೆ. ಇಷ್ಟೇ ಇರಬೇಕಂತ ಕಾನೂನು ಹೇಳುತ್ತೆ, ಇಷ್ಟರೊಳಗೇ ಇರಬೇಕು. ಹಗಲಲ್ಲಿ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ 55 ಡೆಸಿಬಲ್ಸು. ಈಗ ನೀವೇನಾದರೂ ಆ ಮಷೀನ್ ಇಲ್ಲಿ ಇಟ್ಟರೆ 80 ಡೆಸಿಬಲ್ ತೋರಿಸ್ತಾ ಇರ್ತದೆ ಈ ಸೌಂಡು ಹೊರಗಿಂದ ಇವೆಲ್ಲ ನಾವು. ಸೊ ಯಾಕಂದರೆ ನೋಡಿ, ಆಲ್ರೆಡಿ ಬೆಂಗಳೂರಲ್ಲಿ ಇಷ್ಟು ಟ್ರಾಫಿಕ್ ಇದೆ, ಬೇರೆ ಬೇರೆ ಜನಸಂದಣಿ ಇದೆ, ಒಂದು ಬೈಕ್ಗಳು ವಾಹನಗಳು ಓಡ್ತಾ ಇರ್ತಾ ಇದ್ದಾವೆ, ಸೌಂಡ್ ಜಾಸ್ತಿನಿದೆ. ಅದರಲ್ಲಿ ಈಗ ಲೌಡ್ ಸ್ಪೀಕರ್ ಹಾಕೊಳ್ಳೋದು, ಬರ್ತ್ಡೇ ಕೇಕ್ ಇಂಥವನ್ನೆಲ್ಲ ಕಟ್ ಮಾಡ್ಕೊಳ್ಳೋದು, ಅಲ್ಲಿ ಮ್ಯೂಸಿಕ್ ಸಿಸ್ಟಮ್ ಹಾಕೊಳ್ಳೋದು, ಇಂಥದ್ದೆಲ್ಲ ಮಾಡ್ತಕ್ಕಂಥಲ್ಲ. ಸೊ ಕೊನೆಯದು ಪಾಯಿಂಟಾಗಿ ನಿಮಗೆ ಈ ಮೇಲೆ ಏನು ಇಷ್ಟು ನಾವು ಹೇಳಿದ್ದೀವಿ, ಇದನ್ನು ನೀವು ಮುಂಜಾಗ್ರತೆ ಕ್ರಮ ಅಂತ ಕೈಗೊಳ್ಳದೆ ಇದನ್ನು ನೀವು ನೆಗ್ಲಿಜೆನ್ಸ್ ಮಾಡಿದರೆ, ಇದ್ರ ಬಗ್ಗೆ ನೀವು ಯಾವುದೇ ಕಾಳಜಿ ತೋರಿಸಿಲ್ಲ ಅಂದರೆ ಕಾನೂನು ರೀತಿ ಕ್ರಮ ನಿಮ್ಮ ಮೇಲೆ ಆಗುತ್ತೆ. ಕರ್ನಾಟಕ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ 2017 ರೀತಿಯ ನೀವೆಲ್ಲರೂ CC ಕ್ಯಾಮ್ರಾನ ಲಿಫ್ಟ್ಗಳಲ್ಲಿ ಎಲ್ಲಿ ಅವು ಕೆಲವೊಂದು ಅವಘಡ ಜಾಗಗಳಂತ ಹೇಳ್ತೀವಿ, ಗುರುತಿಸಿರ್ತೀರಲ್ಲ ಅಲ್ಲಿ, ಮತ್ತು ಅಟ್ಲೀಸ್ಟ್ ಒಂದು ಕ್ಯಾಮ್ರಾ ನಿಮ್ಮ ಹೊರಗೆ ನಿಮ್ಮ ರೋಡ್ ಕವರ್ ಆಗೋ ಥರ ಅದು ಮ್ಯಾಂಡೇಟ್ರಿ ಇದೆ. ಆಮೇಲೆ ಅದು ಯಾವುದೋ ಸುಮ್ಮನೆ ಪೊಲೀಸರು ಹೇಳ್ತಾರಂತೆ ಕಾಟಕ್ಕೆ ಒಂದು ಹಾಕೋದಲ್ಲ, ಒಳ್ಳೆ ಹೈ ರೆಸೊಲ್ಯೂಷನ್ನು ಕಡಿಮೆ ಇತ್ತಿತ್ತಲಾಗಿ ನಿಮಗೆ ಗೊತ್ತಿರೋಂಗೆ ಹೈ ರೆಸೊಲ್ಯೂಷನ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದ್ದಾವೆ. ಅದನ್ನು ಹಾಕಿ, ಜೊತೆಗೆ ಅದ್ರದ್ದು ಸ್ಟೋರೇಜ್ ಅಟ್ಲೀಸ್ಟ್ ಒಂದು ಎಷ್ಟು One month
Storage one month ಆದರೂ ಇರಲಿ.
minimum, one month, one ಮಂತ್ಗಿಂತ ಜಾಸ್ತಿನೇ ಇರಲಿ.
minimum one
ಈಗ ಎಲ್ಲಿಗೆಲ್ಲ ಇದರಲ್ಲಿ ಬರ್ತಾ ಇದೆ, ಟೆರಾಬೈಟಲ್ಲಿ ಒಂದೊಂದು ಇಂಥದ್ದು ಹಾಕ್ಬಿಟ್ರೆ ವರ್ಷಾನ್ ಲೆಕ್ಕಕ್ಕೆ ಇಟ್ಕೋಬೋದು ಅದನ್ನು ಸೇವ್ ಮಾಡಿಕೊಂಡು. ಸೊ ಹಿಂಗಾಗಿ ಅದೊಂದು ನಿಮ್ಮ ಗಮನಕ್ಕಿರಲಿ, CC camera ಮತ್ತು ಅದ್ರದ್ದು ಸ್ಟೋರೇಜು. ಯಾವುದೋ ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದ ಏನೋ ಅಫೆನ್ಸ್ ಮಾಡ್ಕೊಂಡು ಹೋಗಿರ್ತಾನೆ, ನೋಡಿದರೆ ಇಲ್ಲ ಸರ್ ಒಂದು ವಾರದಿಂದ CC ಕ್ಯಾಮ್ರಾನೇ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈ ಬಾರ್ಗಳಲ್ಲಿ ನಾವು ಚೆಕ್ ಮಾಡ್ತೀವಲ್ಲ, ನೀನೇ ಹೊಡೆದ ತಲೆ ಬುರುಡೆ ಬಿಚ್ಚಿ ಹಾಕ್ದಾಗ ಬಂದು ನೋಡೋಕೆ ಹೋಗ್ತೀವಿ, ಕ್ಯಾಮ್ರಾ ವರ್ಕ್ ಆಗ್ತಾ ಇಲ್ಲ, ಮತ್ತು ಪ್ರಯೋಜನ ಏನಾದರೆ ಯಾಕೆ ಹಾಕ್ಕೊಂಡಿರ್ಬೇಕು, ಹಿಂಗಾಗ್ತದೆ. ದಯವಿಟ್ಟು ಇವೆಲ್ಲ ಅಂಶಗಳನ್ನ ನೀವು ಗಮನದಲ್ಲಿಟ್ಟುಕೊಂಡು ಏನು ನೀವು ನಿಮ್ಮಿಂದ ನಿಮ್ಮ ಕೆಲಸದ ಜೊತೆಗೆ ನಿಮ್ಮ ಒಂದು ಉದ್ಯೋಗದ ಜೊತೆಗೆ ಪೊಲೀಸರಿಗೂ ಹೆಲ್ಪ್ ಮಾಡುವಂಥ ಕೆಲಸ ಮಾಡಿ ಅಂತ ಹೇಳಿ ಇವತ್ತು ಮತ್ತೆ ನೀವು ಇವತ್ತು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದ. ಇದನ್ನು ನಾನು ಫಾಲೋ ಮಾಡ್ಕೊತೀರಿ, ಫಾಲೋ ಅಪ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ನಮ್ಮ ಜೊತೆಗೆ ಈ ಸುರಕ್ಷತೆ ವಿಚಾರದಲ್ಲಿ ಬೆಂಗಳೂರು ಸಿಟಿ ಬಹಳ ದೊಡ್ಡದಾಗಿರೋದ್ರಿಂದ, ಜನಸಂಖ್ಯೆ ಅತಿಯಾಗಿರೋದ್ರಿಂದ ನಮಗೆ ಸ್ವಲ್ಪ ಸುರಕ್ಷತೆ ವಿಷಯದಲ್ಲಿ ಕೈ ಜೋಡಿಸಿ ಅಂತ ಕೇಳ್ಕೊಂಡು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you.